ಚಿಕ್ಕಬಳ್ಳಾಪುರ ತಾಲೂಕಿನ ಗುರುಕುಲ್ ನಾಗೇನಹಳ್ಳಿ ಗ್ರಾಮದ ರೈತರ ಮೇಲೆ ಕರಡಿ ದಾಳಿ ನಡೆಸಿದ್ದು ಇಬ್ಬರು ರೈತರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದೇ ಮೊದಲ ಬಾರಿಗೆ ಗ್ರಾಮದಲ್ಲಿ ಕರಡಿ ಕಾಣಿಸಿಕೊಂಡಿರುವುದರಿಂದ ಗ್ರಾಮಸ್ಥರಲ್ಲಿ ಭೀತಿ ಹೆಚ್ಚಾಗಿದೆ. ಟೊಮ್ಯಾಟೊ ತೋಟಕ್ಕೆ ಹಾಗೂ ಬಾಳೆ ತೋಟಕ್ಕೆ ನೀರು ಬಿಡಲು ತೆರಳಿದ್ದ ರೈತರು ಕೃಷ್ಣಪ್ಪ ಮತ್ತು ನರಸಿಂಹಯ್ಯ ಮೇಲೆ ಕರಡಿ ಅಟ್ಟಹಾಸ ಮೆರೆದಿದೆ. ಏಕಾಏಕಿ ದಾಳಿ ನಡೆಸಿದ ಕರಡಿಯಿಂದ ರೈತರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಪ್ರಾಣಾಪಾಯದಿಂದ ಪಾರಾಗಲು ಸಾಧ್ಯವಾಗಲಿಲ್ಲ. ದಾಳಿಯಿಂದ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು, ತಕ್ಷಣವೇ ಸ್ಥಳೀಯರು ಅವರನ್ನ ರಕ್ಷಿಸಿ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಪ್ರಾಥಮಿಕ ಚಿಕಿತ್ಸೆ ನೀಡಿದ ನಂತರ ಹೆಚ್ಚಿನ ಚಿಕಿತ್ಸೆಗೆ ನರಸಿಂಹಯ್ಯ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ವೈದ್ಯರು ಇವರ ಸ್ಥಿತಿಯನ್ನು ಗಂಭೀರವೆಂದು ತಿಳಿಸಿದ್ದಾರೆ. ಈ ಘಟನೆ ಗ್ರಾಮದಲ್ಲಿ ಆತಂಕದ ವಾತಾವರಣ ಸೃಷ್ಟಿಸಿದ್ದು, ಗ್ರಾಮಸ್ಥರು ಈಗ ತಮ್ಮ ಹೊಲಗಳಿಗೆ ಹೋಗುವುದಕ್ಕೂ ಹೆದರುತ್ತಿದ್ದಾರೆ.
ಅಲ್ಲಿ ಬಾಳೆ ತೋಟ ಐತೆ ಮಗ್ಲಾಗ ನಮ್ಮವ್ರದ್ದು. ಆ ತೋಟದಲ್ಲಿ ಬಂದದೆ, ನಾನು ನೋಡ್ಕೊಂಡಿಲ್ಲ. ನಮ್ಮ ತೋಟನೂ ಅವ್ರ ತೋಟ ಮಗ್ಲಾಗೆ ಇರೋದು. ಒಂದೇ ಒಂದು ಬದ ಆ ಬದ್ನಾಗೆ ನಿಂತ್ಕೊಂಡು ಹಿಂಗೆ ಓಡ್ತಾಯಿದೆ. ಬಂದಿದ್ದೇ ಹಿಡ್ಕೊಂಬಿಡ್ತು. ಆ ತೋಟದಲ್ಲಿ ಹಸಿ ಬಾಳೆ ತೋಟ ಬೆಳೆದದಲ್ಲ, ಅದು ತೋಟದಲ್ಲಿ ಹಸಿ ಬಂದಿರೋದು ಯಾಕೆ ಗೊತ್ತಾಗಲ್ಲ. ಬಂದಿದ್ದೆ ಹಿಡ್ಕೊಂಡು ಬಂದು ಕೆಳಗೆ ಬೀಳಿಸ್ಕೊಂಡು ಬಾಯಿ ಹಾಕ್ತು. ಇಲ್ಲಿ ಕೈಯಾಗೆ ಕ ಬಾಯಾಗ ಕಿತ್ತು, ಈ ಕೈಗೆ ಉಗುರಾಗಿ ಕಚ್ಬಿಡ್ತು.
ಇಲ್ಲಿ ನೋಡಿ ಈ ಕೈ.
ಆಮೇಲೆ ಅಯ್ಯಯ್ಯೋ ಅಂತ ಕಿರುಳ್ಕೊಂಡ್ರೆ ಕಿರ್ಚ್ಕೊಂಡಿದ್ದಕ್ಕೆ ಓಡೋಯ್ತು ಬಿಟ್ಟು. ಆಮೇಲೆ ನಮ್ಮ ತೋಟದ ಮಗ್ಲಾಗಿದ್ದವರೆಲ್ಲ ಓಡಿ ಬಂದರು. ಓಡಿ ಬಂದು ಆಮೇಲೆ ಅವರು ನೋಡಿದ್ರು. ಅದು ಮ್ಯಾಲಕ್ಕೆ ಓಡೋಯ್ತು. ನಮ್ಮ ತೋಟದಾಗಲಾಸಿನೇ ಹಳ್ಳ ಮಗ್ಲಾಗಾಸಿ ಹಂಗೆ ಮೇಲಕ್ಕೆ ಹೋಯ್ತು. ಅದೇ ಎಲ್ಲದ ಅದೇನು ಕಥೆನೋ ಗೊತ್ತಿಲ್ಲ. ಹಂಗೆ ಇಳಿಸ್ಬಿಟ್ರೆ ಅಲ್ಲಿ ಸುತ್ತೂ ಹಳ್ಳಿಗಳೇ, ಹತ್ತತ್ರನೇ ಅವೆ. ಗುರುಕುಲ್ನಾಗೇನಹಳ್ಳಿ, ಬಾಲ್ಕುಂಟಹಳ್ಳಿ, ಆ ಕಡೆ ಬಿಕ್ಲಹಳ್ಳಿ ಎಲ್ಲ ಹತ್ತತ್ರನೇ ಅವೆ.
ಹಾಂ
ಗುರುಕುಲ್ನಾಗೇನಹಳ್ಳಿ ಅವ್ರದ್ದು.
ಹಾಂ
ಅವ್ರ ತೋಟದ ಅವರೇನೋ ಔಷಧಿ ಏನೋ ಬೆರೆಸ್ತಿದ್ರಂತೆ ಟೊಮೊಟೊ ಗಿಡಕ್ಕೆ ಹೊಡಿಯೋಕ್ಕೆ.
ಹ್ಞೂ
ಅಲ್ಲಿ ಬಂದು ಅವನು ಅಟ್ಯಾಚ್ ಮಾಡೋದೇ, ತಿರ್ಗಾ ಅವರೇನೋ ಅಲ್ಲಿ ಗಲಾಟೆ ಮಾಡ್ಕೊಂಡು ತಿರ್ಗಾ ನಮ್ಮ ತೋಟಕ್ಕೆ ಬಂದ್ಬಿಟ್ಟದೆ, ಬಾಳೆ ತೋಟದಾಗ
ಹ್ಞೂ
ಅದು ಬಾಳೆ ತೋಟದಾಗ ಅಷ್ಟು ಬಂದಿದ್ದು ನನಗೆ ನೀ ಕಣ್ಣು ಕಾಣಲಿಲ್ಲ.
ಗುರುಕುಲ್ನಾಗನಹಳ್ಳಿ ಅಂತ ಗ್ರಾಮ. ಅದರಲ್ಲಿ ಟಮಾಟ ಗಿಡ ಹಾಕಿದ್ರು ಅವರು. ಟಮಾಟ ಗಿಡಕ್ಕೆ ಔಷಧಿ ಹೊಡಿಬೇಕಾದ್ರೆ ಬೆಳಗಿನ ಒಂದು ಎಂಟು ಗಂಟೆ ಸುಮಾರಿಗೆ ಬಂದು ಅಟ್ಯಾಕ್ ಮಾಡಿಬಿಟ್ಟೈತೆ. ಬಂದಿದ್ದೆ ತಡ ಅವರು ಕಿಚ್ಕೊಬಿಟ್ಟವ್ರೆ. ಫೇಸ್ಗೆಲ್ಲ ಚಿತ್ತಾಕ್ಬಿಟ್ಟೈತೆ, ಕಣ್ಣೆಲ್ಲ ಒಂಥರ ಇದಾಗೈತೆ, ಕಿತ್ಕೊಂಡು ಹೊರ್ಟೋಗ್ಬಿಡ್ತು ಸರ್ ಅದು.
ಅಲ್ಲ ಈಗ
ನಾವು ನೋಡಿದ್ವಿ, ನಾವು ನೋಡಿ ನಾವು ಹೋಗಿ ಇದು ಬಚ್ಚಿಕ್ಕೊಬಿಟ್ವಿ, ಅವರು ಸಿಕ್ಕಾಕೊಬಿಟ್ರು. ಸಿಕ್ಕಿದ ತಡ ಅವ್ರನ್ನೇ ಪರ್ಚ್ಬಿಟ್ಟೈತೆ ಸರ್ ಅದು.
ಪರ್ ಅಥವಾ
ನಮ್ಮವರು ಕಿರ್ಚಾಡ್ಕೊಂಡ್ರು, ಅದು ಪರ್ಚಿದ ತಕ್ಷಣನೇ ಓಡಾಕ್ಬಿಡ್ತದು ಕರಡಿ.
ಹ್ಞೂ ಹ್ಞೂ.
ಅವ್ರದ್ದು ಅವ್ರದ್ದು ಟೊಮೊಟೊ ಗಿಡದಲ್ಲಿ ಮಧ್ಯಾಹ್ನ ಮಿಕ್ಸ್ ಮಾಡ್ತಿದ್ರಂತೆ. ಅಲ್ಲಿ ನೋಡ್ಕೊಂಡು ಅವರು ಅಲ್ಲಿಂದ ಅವ್ರಿಗೆ ಅಟ್ಯಾಕ್ ಮಾಡಿದೆ. ಅಲ್ಲಿಂದ ಓಡಿಸೋ ಅಷ್ಟೊತ್ತಿಗೆ ಇಲ್ಲಿ ಬಂದು ನಮ್ಮ ತೋಟದಲ್ಲಿ ನಮ್ಮ ಚಿಕ್ಕಪ್ಪನ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ಇವರು ಅಲ್ಲಿ ಕಳೆ ಕೀಳ್ತಾ ಇದ್ರು ಸುಮ್ಮನೆ, ಅದೇನೋ ಸ್ವಲ್ಪ ಕಾಂಗ್ರೆಸ್ ಗಿಡ ಇತ್ತು, ಕೀಳ್ತಾ ಇರ್ಬೇಕಾದ್ರೆ ಬಂದು ಅಟ್ಯಾಕ್ ಮಾಡಿದೆ. ಏನಂದ್ರೆ ಇವ್ರು ಕಿರ್ಚ್ಕೊಂಡಿದ ತಕ್ಷಣ ಓಡೋಗ್ಬಿಡುತ್ತೆ. ಬಟ್ ಅವ್ರಿಗೂ ಜಾಸ್ತಿ ಪೇ ಇದಾಗಿದೆ, ಖರ್ಚಾಗಿದೆ, ಒಂದು ಇಪ್ಪತ್ತೊಳಗೆ ಏನೋ ಬಿದ್ದೈತೆ. ಮತ್ತೆ ಎರಡು ಕೈಗೂ ಅಟ್ಯಾಕ್ ಮಾಡಿದೆ. ಕಿರ್ಚ್ಕೊಳ್ಳೋ ಅಷ್ಟೊತ್ತಿಗೆ ಏನಾದ್ರೆ ಓಡೋಗಿದೆ. ಅದೃಷ್ಟವಾದ ಏನೂ ಆಗಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಕರಡಿ ಮೊದಲ ಬಾರಿಗೆ ಈ ಪ್ರದೇಶದಲ್ಲಿ ಕಾಣಿಸಿಕೊಂಡಿರುವುದರಿಂದ ಕಾಡು ಜೀವಿಗಳ ಚಲನವಲನ ಬಗ್ಗೆ ಹಲವು ಪ್ರಶ್ನೆಗಳು ಮೂಡಿವೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ. ಕರಡಿಯನ್ನು ಹಿಡಿದು ಕಾಡಿಗೆ ಹಿಂತಿರುಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಭರವಸೆ ನೀಡಿದ್ದಾರೆ. ಗ್ರಾಮಸ್ಥರು ಸರ್ಕಾರ ಮತ್ತು ಅರಣ್ಯ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದು, ಬೆಳೆಗಾರರ ಸುರಕ್ಷತೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಹೊಲಗಳಿಗೆ ಹೋಗುವ ರೈತರ ಜೀವಕ್ಕೆ ಭದ್ರತೆ ಕಲ್ಪಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಹಾಂ.